ನಮಸ್ಕಾರ ಎಲ್ರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಪ್ರತಿದಿನ ಬೆಳಗ್ಗೆ ಎದ್ದ ಕೂಡಲೇ ಇವತ್ತೇನು ಅಡುಗೆ ಮಾಡಬೇಕು ಅನ್ನೋದು ಪ್ರತಿ ಮನೆಯಲ್ಲೂ ಕೂಡ ಈ ಪ್ರಶ್ನೆ ಬರುತ್ತೆ. ಮತ್ತು ಚಪಾತಿ, ಅನ್ನ, ದೋಸೆ, ಇಡ್ಲಿ ದಿನ ಮಾಡ್ತಾನೆ ಇರ್ತೀವಿ. ಇದು ತಿಂದು ತಿಂದು ಕೂಡ ಬೇಜಾರಾಗಿರುತ್ತೆ. ಅದಕ್ಕೆ ಏನಾದರೂ ಒಂದು ಹೊಸದಾಗಿರೋದನ್ನ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಅದಕ್ಕೆ ನಾನು ಇಲ್ಲೊಂದು ತುಂಬಾನೇ ಟೇಸ್ಟಿಯಾಗಿರುವ ಮತ್ತು ಎಲ್ರಿಗೂ ಇಷ್ಟವಾಗುವ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಯಾವ ರೆಸಿಪಿ ಅಂದರೆ ಮೆಕ್ಕೆಜೋಳದ ಪಡ್ಡು. ಮತ್ತು ಇದರ ತಯಾರಿ ಕೂಡ ತುಂಬಾನೇ ಸುಲಭವಾಗಿದೆ. ಮನೆಯಲ್ಲಿರುವ ಸಾಮಗ್ರಿಗಳಿಂದಲೇ ಕ್ಷಣದಲ್ಲಿ ಸಿದ್ಧವಾಗುತ್ತೆ ಮತ್ತು ಇದು ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಹಂತ ಹಂತವಾಗಿ ಇದನ್ನು ಹೇಗೆ ಮಾಡಬಹುದು ಮಾಡಬಹುದು ಎಂಬುದನ್ನು ತಿಳಿಸ್ಕೊಟ್ಟಿದ್ದೀವಿ. ಮತ್ತೆ ಈ ಪಡ್ಡಿನಲ್ಲಿ ನಾವು ಏನೇನೆಲ್ಲ ಪದಾರ್ಥಗಳು ಹಾಕಿದೀವಿ, ಅದರಿಂದ ನಮ್ಗೆ ಏನೇನೆಲ್ಲ ಲಾಭಗಳಿವೆ ನಮ್ಮ ಶರೀರಕ್ಕೆ ಅಂತಾನೂ ಕೂಡ ನಾವು ಈ ವಿಡಿಯೋದಲ್ಲಿ ಹೇಳಿದ್ದೀವಿ. ವಿಡಿಯೋನ ನೀವು ತಪ್ಪದೆ ಕೊನೆವರೆಗೂ ನೋಡಿ, ನಿಮ್ಗೆ ಒಳ್ಳೆ ಒಳ್ಳೆಯ ಮಾಹಿತಿಗಳು ನಾವು ತಿಳಿಸೋಕೆ ಪ್ರಯತ್ನ ಪಟ್ಟಿದ್ದೀವಿ. ಹಾಗಾದ್ರೆ ಬನ್ನಿ ಕಾರ್ನ್ ಪಡ್ಡು ಹೇಗೆ ಮಾಡೋದಂತ ನೋಡ್ಕೊಂಡು ಬರೋಣ. ಎರಡು ಕಪ್ಪು ಅಕ್ಕಿ, ಒಂದ್ ಕಪ್ಪು ಉದ್ದಿನಬೇಳೆ, ಎರಡು ಸ್ಪೂನು ಮೆಂತ್ಯ, ಹಾಫ್ ಕಪ್ಪು ಶೇಂಗಾ ಬೀಜ, ಒಂದ್ ಕಪ್ಪು ಮೆಕ್ಕೆಜೋಳ, ಎರಡರಿಂದ ಮೂರು ಕಟ್ ಮಾಡಿರುವ ಹಸಿಮೆಣಸಿನ್ಕಾಯಿ, ಒಂದು ಕಟ್ ಮಾಡಿರುವ ಟೊಮಾಟೊ, ಒಂದು ಕಟ್ ಮಾಡಿರುವ ಈರುಳ್ಳಿ, ಒಂದು ಸ್ಪೂನು ಅಜ್ವೈನ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನು ಅಡುಗೆ ಸೋಡಾ ಮತ್ತು ಒಂದು ಸ್ಪೂನು ಜೀರಿಗೆ. ಮೊದಲು ನಾವಿಲ್ಲಿ ಒಂದು ಬೌಲಲ್ಲಿ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಇದರಲ್ಲಿ ಒಂದು ಕಪ್ಪು ಉದ್ದಿನ ಬೇಳೆನ ಹಾಕ್ತಾ ಇದ್ದೀನಿ. ಮತ್ತು ಎರಡು ಸ್ಪೂನು ಮೆಂತ್ಯ ಮತ್ತು ಶೇಂಗಾ ಇದನ್ನೆಲ್ಲ ಹಾಕಿ ಇದರಲ್ಲಿ ನೀರನ್ನ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಚೆನ್ನಾಗಿ ಕ್ಲೀನಾಗಿ ತೊಳಿಬೇಕು. ಕೈಯಿಂದ ಈ ರೀತಿಯಾಗಿ ಕ್ಲೀನಾಗಿ ಅಕ್ಕಿ ಎಲ್ಲನ ತೊಳಿಬೇಕು. ಇದನ್ನ ಒಂದು ಎರಡರಿಂದ ಮೂರು ಸಾರಿ ಆದರೂ ಕ್ಲೀನಾಗಿ ತೊಳ್ಕೊಬೇಕು. ಕ್ಲೀನಾಗಿ ತೊಳ್ಕೊಂಡಾದ್ಮೇಲೆ ಇದರಲ್ಲಿ ನೀರು ಹಾಕಿ ಇದನ್ನ ಎಂಟರಿಂದ ಒಂಬತ್ತು ಗಂಟೆವರೆಗೂ ಇದನ್ನ ನೆನೆಸ್ಬೇಕಾಗುತ್ತೆ. ನೆನೆಸಾದ್ಮೇಲೆ ನಾವು ಅಕ್ಕಿನ ಮಿಕ್ಸಿಯಲ್ಲಿ ಹಾಕಿ ಈ ರೀತಿಯಾಗಿ ರುಬ್ಕೊಳ್ಬೇಕು. ಈಗ ಒಂದು ಬೌಲಲ್ಲಿ ರುಬ್ಬಿರುವ ಈ ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಇದು ಹಾಕೊಂಡ್ಮೇಲೆ ಇದರಲ್ಲಿ ಸ್ವಲ್ಪ ನೀರನ್ನ ಹಾಕೊಳ್ಬೇಕಾಗುತ್ತೆ. ಯಾಕಂದ್ರೆ ತುಂಬಾ ಗಟ್ಟಿಯಾಗಿದ್ರೆ ಪಡ್ಡು ಸರಿಯಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇದರಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದ್ ಕಪ್ಪು ಮೆಕ್ಕೆಜೋಳನ ಹಾಕೊಳ್ತಾ ಇದ್ದೀನಿ. ಒಂದ್ ಕಪ್ಪು ಕಟ್ ಮಾಡಿರುವ ಈರುಳ್ಳಿ, ಒಂದ್ ಕಪ್ಪು ಕಟ್ ಮಾಡಿರುವ ಟೊಮಾಟೊ, ಎರಡರಿಂದ ಮೂರು ಕಟ್ ಮಾಡಿರುವ ಮೆಣಸಿನ್ಕಾಯಿ, ಮತ್ತೆ ಒಂದ್ ಸ್ಪೂನು ಜೀರಿಗೆ, ಮತ್ತೆ ಒಂದ್ ಸ್ಪೂನು ಅಜ್ವೇನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನ ಚೆನ್ನಾಗಿ ಕಲಸ್ಕೋಬೇಕು. ಹಿಟ್ಟು ಒಂದು ಹದಕ್ಕೆ ಬರೋವರೆಗೂ ಹಿಟ್ಟು ಒಂದು ಹದಕ್ಕೆ ಬರೋವರೆಗೂ ಇದನ್ನ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು.
ಇಲ್ಲಿ ನಾನು ಒಂದು ಸ್ಪೂನು ಅಡುಗೆ ಸೋಡಾನ ಹಾಕೊಳ್ತಾ ಇದ್ದೀನಿ. ಇದನ್ನ ಈ ರೀತಿಯಾಗಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ಗ್ಯಾಸ್ ಮೇಲೆ ಪಡ್ಡು ಮಾಡುವ ಮಣೆನ ಇಟ್ಟಿದ್ದೀನಿ. ಇದು ಗರಂ ಆದಮೇಲೆ ಇದರಲ್ಲಿ ಸ್ವಲ್ಪ ಎಣ್ಣೆನ ಹಾಕೊಳ್ಬೇಕಾಗುತ್ತೆ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ ಫಸ್ಟಿಗೆ, ಯಾಕಂದರೆ ಅಂಟ್ಕೋಬಾರ್ದು, ಅದಕ್ಕೋಸ್ಕರ. ಮತ್ತು ಸೆಕೆಂಡ್ ಟೈಮ್ಗೆ ಕಡಿಮೆ ಹಾಕಿದ್ರು ನಡೆಯುತ್ತೆ. ಇವಾಗ ಇದರಲ್ಲಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡಿರುವ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನಾನಿಲ್ಲಿ ರೇಷನ್ ಅಕ್ಕಿನ ಯೂಸ್ ಮಾಡಿದ್ದೀನಿ, ಯಾಕಂದರೆ ಇದರಿಂದ ಪಡ್ಡು ತುಂಬಾನೇ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಸ್ನೇಹಿತರೆ, ಈ ರೆಸಿಪಿ ತಯಾರು ಮಾಡೋದು ತುಂಬಾನೇ ಸುಲಭ ಇದೆ, ಯಾರು ಬೇಕಾದ್ರೂ ಮಾಡ್ಕೋಬಹುದು. ಸ್ಟೂಡೆಂಟ್ ಎಲ್ಲ ಓದೋಕಂತ ಬೇರೆ ಕಡೆ ಇರ್ತಾರೆ, ಅವರಿಗೆ ಏನ್ ಅಡುಗೆ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಅವರು ಈ ರೀತಿಯಾಗಿ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ, ಮತ್ತೆ ಬೇಗ ಕೂಡ ಆಗುತ್ತೆ, ಮತ್ತೆ ಸುಲಭ ಕೂಡ ಇದೆ. ಜಾಸ್ತಿ ಸಾಮಗ್ರಿಗಳು ಕೂಡ ಇದಕ್ಕೆ ಬೇಕಾಗೋದಿಲ್ಲ. ಮನೆಯಲ್ಲಿ ಏನಿರುತ್ತೋ ಅದನ್ನೇ ಯೂಸ್ ಮಾಡಿ ಇದನ್ನ ಮಾಡ್ಕೋಬಹುದು. ಇವಾಗ ಇದರ ಮೇಲ್ಗಡೆನೆ ಮುಚ್ಚಿ ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇಡಿ. ಮತ್ತೆ ಇದನ್ನ ಮೇಲ್ಗಡೆ ಮುಚ್ಚಿ ಒಂದು ಐದ್ ನಿಮಿಷದವರೆಗೂ ಕುದಿಸಿ. ಐದ್ ನಿಮಿಷ ಆದ್ಮೇಲೆ ಇದನ್ನ ಓಪನ್ ಮಾಡಿ ಮತ್ತೆ ಇದನ್ನ ಒಂದ್ಸಾರಿ ತಿರುಗಬೇಕು. ಎರಡು ಕಡೆಯಿಂದ ಬೇಯಿಸ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಮೆಕ್ಕೆಜೋಳನ ಹಾಕಿದ್ದೀವಿ ಪಡ್ಡಲ್ಲಿ. ಮೆಕ್ಕೆಜೋಳ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಈ ಮೆಕ್ಕೆಜೋಳ ತಿನ್ನೋದ್ರಿಂದ ನಮ್ಮ ಎಲುಬುಗಳು ಗಟ್ಟಿಯಾಗುತ್ತೆ, ಮತ್ತೆ ತೂಕ ನಿಯಂತ್ರಣದಲ್ಲಿ ಬರುತ್ತೆ, ಮತ್ತೆ ಕಣ್ಣುಗಳಿಗೆ ತುಂಬಾನೇ ಒಳ್ಳೆಯದು, ಮತ್ತೆ ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ. ಇವಾಗ ಎರಡು ಕಡೆಯಿಂದ ಬೇಯಿಸಿದಾಗಿದೆ. ಇದನ್ನ ಪ್ಲೇಟ್ ಅಲ್ಲಿ ಹಾಕೊಳ್ತಾ ಇದ್ದೀನಿ. ಟೇಸ್ಟಿಯಾಗಿರುವ ಮತ್ತೆ ಎಲ್ರಿಗೂ ಇಷ್ಟ ಆಗುವ ತಿನ್ನೋಕೆ ಮೆಕ್ಕೆಜೋಳದ ಪಡ್ಡು ರೆಡಿಯಾಗಿದೆ. ಇದ್ರಲ್ಲಿ ನಾವು ಮೆಂತೆ ಕೂಡ ಯೂಸ್ ಮಾಡಿದೀವಿ. ಮೆಂತೆ ತಿನ್ನೋದ್ರಿಂದ ನಮ್ಮ ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ ಸಮಸ್ಯೆ ಕಡಿಮೆ ಮಾಡುತ್ತೆ. ಮತ್ತೆ ಮಧುಮೇಹ ಇರೋರಿಗೆ ರಕ್ತದ ಸಕ್ಕರೆ ಮಟ್ಟ ಕಡಿಮೆ ಮಾಡಲು ಕೂಡ ಸಹಕಾರಿಯಾಗುತ್ತೆ. ಮತ್ತೆ ಕೊಲೆಸ್ಟ್ರಾಲ್ ನಿಯಂತ್ರಿಸಿ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ. ಮತ್ತೆ ಇನ್ನೊಂದೇನಂದ್ರೆ ಮೆಂತ್ಯದ ಬೀಜಗಳು ಹೊಟ್ಟೆ ತುಂಬಿದಂತೆ ಅನುಭವ ಕೊಡುತ್ತದೆ, ಅತಿಯಾದ ತಿಂಡಿ ತಿನ್ನುವುದನ್ನು ತಡೆಯುತ್ತದೆ. ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ತೂಕ ಇಳುವಕ್ಕೆ ಸಹಾಯ ಆಗುತ್ತೆ. ಇದನ್ನ ನಾವು ಬ್ರೇಕ್ಫಾಸ್ಟ್ಗೆ ತಿನ್ಬೋದು, ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಾನು ತಿನ್ಬೋದು. ಮಕ್ಕಳಿಗೆಲ್ಲ ಇದನ್ನ ಕೊಡ್ಬೋದು, ಕೈಯಲ್ಲಿ ಇಟ್ಕೊಂಡು ತಿಂದ್ಬಿಡ್ತಾರೆ ಅವರು. ಮತ್ತೆ ನಾವಿದ್ರಲ್ಲಿ ಉದ್ದಿನ ಬೇಳೆ ಕೂಡ ಯೂಸ್ ಮಾಡಿದ್ದೀವಿ. ಉದ್ದಿನ ಬೇಳೆ ನಮ್ಮ ದೇಹಕ್ಕೆ ತುಂಬಾನೇ ಶಕ್ತಿ ನೀಡುತ್ತೆ, ಮತ್ತೆ ಜೀರ್ಣಕ್ರಿಯೆಗೂ ಕೂಡ ಇದು ಒಳ್ಳೆಯದು, ಮತ್ತೆ ಚರ್ಮ ಮತ್ತು ಕೂದಲಿಗೆ ತುಂಬಾನೇ ಲಾಭದಾಯಕ ಆಗುತ್ತೆ. ಉದ್ದಿನ ಹಿಟ್ಟಿನಿಂದ ತಯಾರಿಸುವ ಪೇಸ್ಟ್ ಚರ್ಮಕ್ಕೆ ಹಚ್ಚಿದ್ರೆ ತುಂಬಾನೇ ಮೃದುವಾಗುತ್ತೆ. ಹಾಗೆ ಶೇಂಗಾ ಅಂದ್ರೆ ಕಡಲೆ ಬೀಜನೂ ಕೂಡ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಶೇಂಗಾದಿಂದ ಎಣ್ಣೆನ ತೆಗೆದು ಅದನ್ನ ಅಡಿಗೆಯಲ್ಲಿ ಹೆಚ್ಚಾಗಿ ಉಪಯೋಗ ಮಾಡ್ತಾರೆ. ಮತ್ತೆ ಇದು ದೇಹಕ್ಕೆ ಶಕ್ತಿ ಮತ್ತು ಸ್ನಾಯು ಬೆಳವಣಿಗೆಗೆ ಸಹಕಾರಿಯಾಗಿದೆ.
ನಾವು ಅಡುಗೆಗೆ ಏನೆಲ್ಲ ಸಾಮಗ್ರಿಗಳನ್ನ ಹಾಕಿದೀವಿ ಎಲ್ಲನೂ ಕೂಡ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೆಯದು. ಈ ರೆಸಿಪಿನ ನೀವು ಖಂಡಿತ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಮತ್ತೆ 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 ಮಾಡಬೇಕು ಅಂತಾನೂ ಕೂಡ ಅನ್ಸುತ್ತೆ. ಮನೆಯವರು ಕೂಡ ತಿಂದು ಮತ್ತೆ ಇನ್ನೊಂದ್ಸರಿ ಮಾಡು ಅಂತಾನೂ ಹೇಳ್ತಾರೆ. ಅಷ್ಟು ಟೇಸ್ಟ್ ಆಗಿರುತ್ತೆ ಈ ಕಾರ್ನ್ ಪಡ್ಡು. ಸ್ನೇಹಿತರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ನಮ್ಗೆ ತಿಳಿಸಿ. ಹಾಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಇದರಿಂದ ನಮ್ಮ ವಿಡಿಯೋಗಳನ್ನ ಮೊದಲು ನೀವೇ ನೋಡ್ಬೋದು. ಮತ್ತೆ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಹಾಗೆ ನಿಮ್ಗೆ ಯಾವ ರೆಸಿಪಿ ಬೇಕು ಅಂತಾನೂ ನಮ್ಗೆ ತಿಳಿಸಿ. ಮತ್ತೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಮತ್ತೆ ರುಚಿ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.